ರಾಮಭಕ್ತ ಹನುಮನ ದೇವಸ್ಥಾನ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಂತ ಶಾಸಕ ಬೆಲ್ಲದ್. ಇದೇ ಜನವರಿ ಇಪ್ಪತ್ತ ಏಳರಂದು ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆ ಆಗಲಿದೆ. ಶ್ರೀರಾಮಚಂದ್ರನ ಅಪ್ಪಟ ಭಕ್ತ ಆಂಜನೇಯ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ವಿರಾಜಮಾನನಾದರೆ ಇತ್ತ ರಾಮನ ಭಕ್ತನೂ ಆದ ಹನುಮನ ದೇವಸ್ಥಾನ ಮತ್ತಷ್ಟು ಅಭಿವೃದ್ಧಿಗೊಳ್ಳಲಿದೆ. ಯಾವುದು ಆ ದೇವಸ್ಥಾನ ಅಂತೀರಾ? ಎಲ್ಲಿದೆ ನೋಡಿ ಡೀಟೇಲ್ಸ್. ಇದು ಧಾರವಾಡ ನುಗ್ಗಿಕೇರಿ ಆಂಜನೇಯನ ದೇವಸ್ಥಾನ. ನುಗ್ಗಿಕೇರಿ ಆಂಜನೇಯನ ದೇವಸ್ಥಾನ ಅತ್ಯಂತ ಪ್ರಸಿದ್ಧಿ ದೇವಸ್ಥಾನ. ಶನಿವಾರವಂತೂ ಈ ದೇವಸ್ಥಾನ ಜನಜಂಗುಳಿಯಿಂದ ತುಂಬಿಕೊಂಡಿರುತ್ತೆ. ಪ್ರತಿದಿನ ಈ ದೇವಸ್ಥಾನಕ್ಕೆ ಸಾವಿರಾರು ಜನ ಬಂದು ರಾಮಭಕ್ತ ಹನುಮನ ದರ್ಶನ ಪಡೆದುಕೊಂಡು ಹೋಗ್ತಾರೆ. ಎಂತಹ ಪ್ರಸಿದ್ಧ ದೇವಸ್ಥಾನ ಮತ್ತಷ್ಟು ಅಭಿವೃದ್ಧಿ ಹೊಂದಲಿದೆ. ಇದಕ್ಕಾಗಿ ಶಾಸಕ ಅರವಿಂದ ಬೆಲ್ಲದ್ ಹತ್ತು ಕೋಟಿ ರೂಪಾಯಿ ಅನುದಾನ ತಂದು ದೇವಸ್ಥಾನದ ಸಂಪೂರ್ಣ ಅಭಿವೃದ್ಧಿಗೆ ಮುಂದಾಗಿದ್ದಾರೆ. ಇದಷ್ಟೇ ಅಲ್ಲ, ಧಾರವಾಡದ ಟೋಲನಾಕಾದಿಂದ ನುಗ್ಗಿಕೇರಿವರೆಗೆ ಇರುವಂತಹ ರಸ್ತೆಯನ್ನ ಟೆಂಡರ್ ಶ್ಯೂರ್ ರಸ್ತೆಯನ್ನಾಗಿ ಪರಿವರ್ತನೆ ಮಾಡಿ ಆ ಮೂಲಕ ಸಾರ್ವಜನಿಕರಿಗೆ ಮತ್ತಷ್ಟು ಅನುಕೂಲ ಮಾಡಿಕೊಡುವ ಉದ್ದೇಶ ಶಾಸಕ ಬೆಲ್ಲದ್ ಅವರದ್ದಾಗಿದೆ. ಈ ರಸ್ತೆ ನಿರ್ಮಾಣಕ್ಕೆ ಅಂದಾಜು ನಲವತ್ತು ಕೋಟಿ ರೂಪಾಯಿ ಅನುದಾನ ವೆಚ್ಚವಾಗಲಿದ್ದು, ಕೇಂದ್ರ ಸರ್ಕಾರ ವಿಶೇಷ ನಿಧಿಯಿಂದ ಈ ಕಾಮಗಾರಿಗಳು ನಡೆಯಲಿವೆ. ಈಗಾಗಲೇ ಟೆಂಡರ್ ಶ್ಯೂರ್ ರಸ್ತೆ ನಿರ್ಮಾಣದ ಬಗ್ಗೆ ಹಾಗೂ ಆಂಜನೇಯ ದೇವಸ್ಥಾನದಲ್ಲಿ ನಡೆಯಬೇಕಾದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಸ್ಥಳವನ್ನ ಶಾಸಕ ಬೆಲ್ಲದ ವೀಕ್ಷಣೆ ಮಾಡಿದ್ದಾರೆ. ಟೋಲನಾಕಾದಿಂದ ನುಗ್ಗಿಕೇರಿವರೆಗೆ ನಡೆಯಲಿರುವ ಟೆಂಡರ್ ಶ್ಯೂರ್ ರಸ್ತೆಯಲ್ಲಿ ಒಳ್ಳೆಯ ಫುಟ್ಪಾತ್, ವಿದ್ಯುತ್ ವ್ಯವಸ್ಥೆ ಹಾಗೂ ವಿಶ್ರಾಂತಿ ಆಸನಗಳ ವ್ಯವಸ್ಥೆ ಕೂಡ ಇರಲಿದೆ. ಒಟ್ಟಾರೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆಯಾದ ಬೆನ್ನಲ್ಲೇ ರಾಮಭಕ್ತ ಹನುಮನ ದೇವಸ್ಥಾನ ಕೂಡ ಧಾರವಾಡದಲ್ಲಿ ಅಭಿವೃದ್ಧಿ ಹೊಂದಲಿದ್ದು, ನುಗ್ಗಿಕೇರಿ ದೇವಸ್ಥಾನ ಮತ್ತಷ್ಟು ಪ್ರಸಿದ್ಧಿ ಹೊಂದೋದ್ರಲ್ಲಿ ಸಂದೇಹವೇ ಇಲ್ಲ. ಒಟ್ಟಾರೆ ಜನವರಿ ಇಪ್ಪತ್ತ ಏಳರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಗೊಳ್ತಾ ಇದೆ. ಇತ್ತ ರಾಮನ ಭಕ್ತ ಆಂಜನೇಯ ಮಂದಿರ ಅಭಿವೃದ್ಧಿ ಕಾಣಲು ಮುಂದಾಗಿದೆ. ಸುಮಾರು ಐವತ್ತು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಲು ಶಾಸಕ ಅರವಿಂದ ಬೆಲ್ಲದ್ ಅವರಿಗೆ ಹಿಂದೂ ಸಮಾಜದ ಜನ, ಧಾರವಾಡ ಜನ ಜನತೆ ಆಲ್ the best ಹೇಳಿದೆ. ಶಾಸಕ ಅರವಿಂದ ಬೆಲ್ಲದ್ ಅವರಿಗೆ ಇನ್ನಷ್ಟು ಅಭಿವೃದ್ಧಿ ಕೆಲಸ ಮಾಡಲು ಆ ಆಂಜನೇಯ ಶಕ್ತಿ ಕೊಡ್ಲಿ ಎನ್ನುವುದೇ ನಮ್ಮ ಆಶಯ.
ಈ ಕಡೆ ಬರ್ರಿ, ರೋಡ್ ಬಿಟ್ಟು ಈ ಕಡೆ ಬರ್ರಿ, ಒಳಗ್ ಬರ್ರಿ.
ಐತಲ್ಲ, ಇದ್ರಾಗ ಮಾಡೋದು ಇದು ರಸ್ತೆ ಟ್ರಾಫಿಕ್ ಅಂತ ಡೈವರ್ಟ್ ಮಾಡಕ್ ಬರಂಗಿಲ್ಲ. ಅವ್ರಿಗೇನ್ ಇದೇ ಬಿಡ್ತಾ ಇಲ್ಲ ಕಡೆ ಐತನ.
ಟ್ರಾನ್ಸ್ಫಾರ್ಮರ್ ಎಲ್ಲ ನಡು ರಸ್ತೆ.
ಮಾಡಿದ್ರೆ ಪ್ಲಸ್ ಡೀಪ್ ಡಬಲ್
ನೀವು ಬಂದ್ ಮಾಡ್ಬಿಡ್ರಿ ಹಳೋದವ್ರಿಗೆ ಮಂಜೂರ್ ಲೈನ್ ಮ್ಯಾಗ ತಗೊಂಡ. ಹಲೋ,
ಬಿಡು ಬಿಡು.
ಇದ್ರಾಗ ಒಬ್ರು ಮಾಡಿ ಪೈಪ್.
ತಾನೇ.
ಹಲೋ ಮೇಡಮ್, ಹಲೋ ಆರಾಮ್ ಇನ್ನೊಬ್ಬರಿಗೆ ಬರ್ತದಂತ.
ಹ್ಮ್
ನೀವು ಇಬ್ರು ಕೂಡಿ ಆ, ನಿಮ್ಮ ಇಮಿಡಿಯೇಟ್ಲಿ ಅವ್ರ ಡಾಕ್ಯುಮೆಂಟ್ಸ್ ನೋಡ್ರಿ, ನಮ್ಗೆ ರಸ್ತೆ ಮಾರ್ಕ್ ಮಾಡ್ಕೊಡೋದು ಪೂರ್ತಿ ಮಾಡಕ್ಕೆ ಸ್ವಲ್ಪ ಟೈಮ್ ಬೇಕು. ಹಾಂ, ನಾಳೆಯಿಂದ ಮಾಡಿಸ್ಕೊಡ್ತೀವಿ. ಓಕೆ.
ಸರ್ ಅದೇ ಸರ್.
ಇಲ್ಲಿ ರಿಟರ್ನ್ ವಾಲ್ ಆಮೇಲೆ ತಗೊಳ್ರಿ. ರಿಟರ್ನ್ ಮಾಡ್ಕೊಂಡು ಇದು ರಸ್ತೆ ಮಾಡ್ಕೊ ರಸ್ತೆ ನಾವು ಮಾಡ್ಕೊಡ್ತೀವಿ.
ಏನ್ ಮಾಡಕ್ ಬರಂಗಿಲ್ಲ.
ಮಾಡ್ಕೋಬೇಕು. ಇಲ್ಲಿ ಫುಟ್ಪಾತ್ ಕಟ್ಟಕ್ಕೆ.
ಮತ್ ಮಧ್ಯಾಹ್ನ ಎದ್ರ ಬಗ್ಗೆ ಅಣ್ಣ?
ಇಲ್ಲ ಇಲ್ಲ ಇಲ್ಲ. ನಮ್ಮ ಧಾರವಾಡದ ಅತ್ಯಂತ ಪ್ರಸಿದ್ಧ ಯಾತ್ರಾ ಸ್ಥಳ ಅಂತಂದ್ರೆ ನುಗ್ಗಿಕೇರಿ ಹನುಮಪ್ಪನ ದೇವಸ್ಥಾನ. ಇಲ್ಲಿ ಧಾರವಾಡ ಮತ್ತು ಸುತ್ತಮುತ್ತಲಿನ ಇದ್ದಂಥ ಎಲ್ಲ ಜನರಿಗೆ ಪ್ರತಿ ಶನಿವಾರ ನುಗ್ಗಿಕೇರಿ ತನಕ ನಡ್ಕೊಂತ ಹೋಗಿ ಹನುಮಪ್ಪನ ದರ್ಶನ ತೆಗೆದುಕೊಂಡು ಬರುವಂಥ ಒಂದು ಪದ್ಧತಿ ಐತಿ. ಸಾವಿರಾರು ಸಂಖ್ಯೆಯಲ್ಲಿ ಜನ ಹನುಮಪ್ಪನ ಗುಡಿಗೆ ಹೋಗ್ತಾರೆ, ಹನುಮಪ್ಪನ ಗುಡಿಗೆ ಹೋಗ್ತಾರೆ. ಆದ್ರೆ ಈ ಹನುಮಪ್ಪನ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಈ ರಸ್ತೆ ಪಕ್ಕದಲ್ಲಿ ಸರಿಯಾದ ಹೋಗ್ಲಿಕ್ಕೆ ಮಾರ್ಗ ಇದ್ದಿದ್ದಿಲ್ಲ. ಆಮೇಲೆ ವಿಶೇಷವಾಗಿ ಸಂಜೆ ಟೈಮ್ದಾಗ ಹೋಗೋದಕ್ಕೆ ರಸ್ತೆ ಬಾಜುಕದು ಭಾರಿ ಅನ್ಸೇಫ್ ಆಗ್ತಿತ್ತು. ಹಾಗಾಗಿ ನಮ್ಮ ಈ ಯಾತ್ರಾ ಸ್ಥಳವನ್ನು ಅಭಿವೃದ್ಧಿನೂ ಪಡಿಸ್ಬೇಕು. ಯಾರು ನಡ್ಕೊಂತ ಹನುಮಪ್ಪನ ಗುಡಿ ತನಕ ಹೋಗ್ತಾರ ಅದನ್ನು ಕೂಡ ಆಗ್ಬೇಕು. ಅದು ಅದಲ್ದೆ ನಮ್ಮ ಧಾರವಾಡಕ್ಕೆ ಎಂಟ್ರಿ ಆಗುವಂಥ ಇದೊಂದು ಪ್ರಮುಖ ರಸ್ತೆ. ಈ ರಸ್ತೆ ಒಂದು ಸುಂದರವಾಗಿರ್ಬೇಕಂತ ಹೇಳಿ ಈ ಎಲ್ಲ ಉದ್ದೇಶ ಇಟ್ಕೊಂಡು ನಲ್ವತ್ತು ಕೋಟಿ ರೂಪಾಯಿದಲ್ಲಿ ಇವತ್ತು ನಮ್ಮ ಹುಬ್ಬಳ್ಳಿ ಟೋಲ್ ನಾಕ ಅಂತ ಏನಂತೇವಿ, ಆ ಟೋಲ್ ನಾಕದಿಂದ ಹಿಡ್ಕೊಂಡು ನುಗ್ಗಿಕೇರಿ ಹನುಮಪ್ಪನ ದ್ವಾರ ಬಾಗಿಲ ತನಕ ಈ ರಸ್ತೆ ಅಭಿವೃದ್ಧಿ ಕಾರ್ಯವನ್ನು ಇಟ್ಟ ಇದರಲ್ಲಿ ತೆಗೆದುಕೊಂಡಿದ್ದೆ. ನಲ್ವತ್ತು ಕೋಟಿ ರೂಪಾಯಿದಲ್ಲಿ ಇದು ಟೆಂಡರ್ ಶ್ಯೂರ್ ಸ್ಪೆಸಿಫಿಕೇಶನ್ ಪ್ರಕಾರ ಆಗ್ತಿರುವಂಥ ರಸ್ತೆ. ಉತ್ತಮವಾದ ಹನ್ನೆರಡು ಮೀಟರಿನ ಕಾಂಕ್ರೀಟ್ ರಸ್ತೆ ಆಗ್ತೈತಿ. ಆಮೇಲೆ ಅದ್ರ ಪಕ್ಕದಲ್ಲಿ ಒಳ್ಳೆ ಫುಟ್ಪಾತ್ ಆಗ್ತೈತಿ, ಲೈಟಿಂಗ್ ಆಗ್ತೈತಿ. ಮತ್ತು ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ ಆದಮೇಲೆ ಕುತ್ಕೊಳ್ಳೋಕಲ್ಲೇ ಕುತ್ಕೊಳ್ಳೋಕೆ ಕುರ್ಚಿಗಳನ್ನು ಕೂಡ ನಾವು ಮಾಡ್ತೇವೆ. ಆಮೇಲೆ ಸ್ವಲ್ಪ ಊರು ದಾಟಿದ ಮೇಲೆ ಅಲ್ಲದು ಸ್ವಲ್ಪ ಕುಡಿಯಾಕದು ನೀರಿಂದದು ವ್ಯವಸ್ಥೆ ಮಾಡ್ತೈತಿ. ನಮ್ಮ ಉದ್ದೇಶ ಏನಂತಂದ್ರೆ ಇಲ್ಲಿಂದ ಟೋಲ್ ನಾಕಾದಿಂದ ನುಗ್ಗಿಕೇರಿ ತನಕ ನಾಲ್ಕು ಎಕ ನಾಲ್ಕು ಕಿಲೋಮೀಟರ್ ರಸ್ತೆ ಆಗ್ತೈತಿ. ಟೋಲ್ ನಾಕ ಹತ್ರ ತಮ್ಮ ಟೂ ವೀಲರು ಅಥವಾ ಬಸ್ಗಳಿಂದ ಮೂಲಕ ಇಳಿದು ಅಥವಾ ಕಾರನ್ನು ಅಲ್ಲೇ ನಿಲ್ಲಿಸಿ ನುಗ್ಗಿಕೇರಿ ತನಕ ಹನುಮಪ್ಪನ ತನಕನೂ ಜನ ನಡ್ಕೊಂತ ಇಲ್ಲಿಂದ ಹೋಗ್ಬೇಕು ಅಥವಾ ವಾಪಸ್ ಬರಬೇಕು. ಅದೇ ರೀತಿ ಅದು ಆ ಏನು ವಾಕಿಂಗ್ ಪಾತ್ ಐತಲ್ಲ, ಅತ್ಯಂತ ಸೇಫ್ ಆಗಿರ್ಬೇಕು, ಅತ್ಯಂತ ಸುರಕ್ಷಿತವಾಗಿರ್ಬೇಕು. ಈ ಒಂದು ರೀತಿ ಸೋಷಿಯಲ್ ಗ್ಯಾದರಿಂಗ್ ಆಗುವಂಥ ಸ್ಪಾಟ್ ಇದು. ನಲ್ವತ್ತು ಕಿಲೋಮೀಟರ್ ನಲ್ವತ್ತು ಕೋಟಿ ರೂಪಾಯಿದಲ್ಲಿ ಈಗ ಆಗ್ತಿರುವಂಥ ಈ ರಸ್ತೆ ಅಲ್ಲಿ ನುಗ್ಗಿಕೆರೆ ಹೋಗಿ ಮುಟ್ಟಿದ ಮೇಲೆ ನುಗ್ಗಿಕೆರೆಯನ್ನು ಕೂಡ ನಾವು ನುಗ್ಗಿಕೆರೆಯ ಸ್ಥಳ ಹನುಮಂತ ದೇವರ ಗುಡಿಯ ಸುತ್ತಮುತ್ತಲಿನ ಜಾಗ ಅದನ್ನು ಸುಮಾರು ಹತ್ತು ಕೋಟಿ ರೂಪಾಯಿದಲ್ಲಿ ಅದನ್ನು ಡೆವಲಪ್ಮೆಂಟ್ ಮಾಡತ್ತೀವಿ. ಈ ರೀತಿ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗೋದ್ರ ಮೂಲಕ ಹೆಂಗ ಪ್ರವಾಸದ ಅಭಿವೃದ್ಧಿ ಹೆಚ್ಚಾಗ್ತೈತಿ, ಆ ಸಂದ ನಮ್ಮಲ್ಲಿ ಕೂಡ ರಾಮನ ಭಕ್ತನಾದ ಹನುಮಂತನ ಈ ಸ್ಥಳಕ್ಕೆ ಹೋಗಕ್ಕೆ ಇವತ್ತು ಈ ರಸ್ತೆ ಕೆಲಸ ಶುರು ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರದ ವಿಶೇಷ ನಿಧಿಯಿಂದ ಇದನ್ನು ನಾವು ಮಾಡ್ತಾ ಇದ್ದೇವೆ. ಟೆಂಡರ್ ಶೋರ್ ರಸ್ತೆ ಸ್ಪೆಸಿಫಿಕೇಶನ್ ಪ್ರಕಾರ ಜನ ಅರ್ಬನ್ ಸಂಸ್ಥೆಯ ಸಹಾಯ ತೆಗೆದುಕೊಂಡು ಈ ರಸ್ತೆಯ ಡಿಸೈನನ್ನು ಮಾಡಿ ಅದ್ರ ಪ್ರಕಾರ ಅಭಿವೃದ್ಧಿ ಮಾಡ್ತೀವಿ.